ರಾಜಕಾರಣದಲ್ಲಿ ಹಲವಾರು ಹೊಡೆತಕ್ಕೆ ಸಿಲುಕಿದ್ದೇನೆ. ನನ್ನ ಜೀವನವನ್ನೇ ರಾಜಕಾರಣಕ್ಕೆ ಸೀಮಿತವಾಗಿಟ್ಟಿದ್ದೆ. ಆದರೆ ಪಕ್ಷಗಳು ನನ್ನನ್ನು ನಡೆಸಿಕೊಂಡ ರೀತಿ ಸರಿ ಇರಲಿಲ್ಲ ಎಂದು ಮಾಜಿ ಸಚಿವ ಮಾಲಿಕಯ್ಯ ಗುತ್ತೇದಾರ್ ಅಸಮಾಧಾನ ವ್ಯಕ್ತಪಡಿಸಿದರು. ಕಲಬುರಗಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇಂದು ಬೆಂಬಲಿಗರ ಸಭೆ ಕರೆದಿದ್ದೆ. ಅನೇಕ ಮುಖಂಡರು ನನ್ನ ತೀರ್ಮಾನಕ್ಕೆ ಬೆಂಬಲ ನೀಡಿದ್ದಾರೆ. ಬಹಳಷ್ಟು ಜನ ನನಗೆ ಬಿಜೆಪಿ ಬಿಡಲು ಒತ್ತಾಯ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಸೇರಲು ಬೆಂಬಲಿಗರು ನನ್ನ ಮೇಲೆ ಭಾರ ಹಾಕಿದ್ದಾರೆ. ನಾಳೆ ರಾಮನವಮಿ ಇದೆ. ಹತ್ತೊಂಬತ್ತರಂದು ರಾಜಕೀಯ ಮುಂದಿನ ನಡೆಯ ತೀರ್ಮಾನ ಕೈಗೊಳ್ಳುವೆ. ಯಡಿಯೂರಪ್ಪ ಒಬ್ಬರೇ ನನಗೆ ಮಾತನಾಡಿದ್ದು, ಬಿಜೆಪಿಯಿಂದ ಆರು ವರ್ಷ ನಿತಿನ್ ಗುತ್ತೇದಾರ್ಗೆ ಅಮಾನತು ಮಾಡಿದ್ರು. ಆದ್ರೆ ಯಾವ ಕಾರಣಕ್ಕೆ ಅವನನ್ನು ವಾಪಸ್ ಕರೆದುಕೊಂಡಿದ್ದಾರೆ ಗೊತ್ತಿಲ್ಲ ಎಂದರು.
ಇವತ್ತಿನ ಒಂದು ಸಭೆ ನಮ್ಮ ಎಲ್ಲ ಹಿತೈಷಿಗಳು ಮತ್ತು ಅಭಿಮಾನಿಗಳ ಸಭೆ ಕರೆದಿದ್ದೆ. ರಾಜಕಾರಣದಲ್ಲಿ ಅನೇಕ ಹೊಡೆತಕ್ಕೆ ನಾನು ಸಿಲುಕಿದ್ದೇನೆ. ಅನೇಕ ಪಕ್ಷಗಳು ನಮ್ಮ ಜೊತೆಗೆ ಒಂದು ರೀತಿಯಿಂದ ನಡ್ಕೊಂಡಂತ ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕರ್ತರು ನಮ್ಮ ಕಾರ್ಯಕರ್ತರು ಬಹಳ ನೊಂದಿದ್ದಾರೆ. ಯಾವ ಒಂದು ರಾಜಕಾರಣದಲ್ಲಿ ಇಷ್ಟೊಂದು ಇಡೀ ಕುಟುಂಬವನ್ನೇ ಬದಿಗಿಟ್ಟು ಇಡೀ ನನ್ನ ರಾಜಕಾರಣಕ್ಕೆ ನಾನು ಸೀಮಿತ ಆಗಿ ಇಡೀ ನನ್ನ ಜೀವನವನ್ನೇ ರಾಜಕೀಯ ಸೀಮಿತ ಆದರೂ ಕೂಡ ಪಕ್ಷಗಳು ನಡ್ಕೊಂಡಂತ ರೀತಿ ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ಏನಾದರೂ ಮುಂದೆ ನಾವು ತೀರ್ಮಾನ ತೆಗೆದುಕೊಳ್ಬೇಕು. ನಮ್ಮ ಕಾರ್ಯಕರ್ತರಿಗೆ ನೋವಾಗಿದೆ, ಆ ನೋವನ್ನು ಸರಿಪಡಿಸ್ಬೇಕನ್ನೋಂಥ ಉದ್ದೇಶದಿಂದ ಇವತ್ತು ಈ ಸಭೆ ಕರೆದಿದ್ವಿ. ಬಹಳ ಕೇವಲ ಎರಡೇ ದಿವಸದಲ್ಲಿ ಸಭೆ ಕರೆದ್ರು ಕೂಡ ಖಾಲಿ ಮುಖಂಡರ ಸಭೆ ಇದೆ. ಮುಖಂಡರು ಇವತ್ತು ಬಂದು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ತಾವು ನೋಡಿದ್ರು. ಅನೇಕ ಮುಖಂಡರು, ಬಹುತೇಕ ಮುಖಂಡರು ನೀವು ತಗೋತಕ್ಕಂಥ ತೀರ್ಮಾನಕ್ಕೆ, ಅಂದ್ರೆ ಈ ಸಭೆಯಲ್ಲಿ ಇರ್ತಕ್ಕಂಥ ನೂರು ಪರ್ಸೆಂಟ್ ಜನರಲ್ಲಿ ತೊಂಬತ್ತು ಪರ್ಸೆಂಟ್ ಜನ ನೀವು ತಗೊಳ್ತಕ್ಕಂಥ ತೀರ್ಮಾನಕ್ಕೆ ನಾವು ಬದ್ಧ ಎನ್ನುವಂಥ ಮಾತನ್ನು ಹೇಳಿದರು. ಇನ್ನು ಎರಡನೇದಾಗಿ ಭಾರತೀಯ ಜನತಾ ಪಾರ್ಟಿ ಇರಬೇಕು ಬಿಡಬೇಕು ಅಂತ ಕೇಳಿದಾಗ ನೂರು ಪರ್ಸೆಂಟ್ದಲ್ಲಿ ಇರ್ತಕ್ಕಂಥ ಜನರಲ್ಲಿ ಇಪ್ಪತ್ತು ಪರ್ಸೆಂಟ್ ಮಾತ್ರ ಭಾರತೀಯ ಜನತಾ ಪಾರ್ಟಿಯಲ್ಲೇ ಇರಬೇಕು ಅಂತ ಹೇಳಿದರು. ಇನ್ನು ಏನು ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಕು ಅಂತ ಕೇಳಿದಾಗ ತಾವು ನೋಡಿದ್ದೀವಿ, ಕಾಂಗ್ರೆಸ್ ಪಕ್ಷಕ್ಕೆ ಹೋಗ್ಬೇಕಾದಾಗ ಅಲ್ಲಿಯೂ ಕೂಡ ನೂರು ಪರ್ಸೆಂಟ್ದಲ್ಲಿ ಅರವತ್ತು ಪರ್ಸೆಂಟ್ ಜನ ಕಾಂಗ್ರೆಸ್ಗೆ ಹೋಗ್ಬೇಕನ್ನೋಂಥ ಮಾತನ್ನು ಹೇಳಿದ್ರು. ಅಂದ್ರೆ ಒಟ್ಟಾರೆ ಏಯ್ಟಿ ಪರ್ಸೆಂಟ್ ಜನ ನೀವು ತೊಳ್ತಕ್ಕಂಥ ನಿರ್ಧಾರಕ್ಕೆ ನಾನು ಬದ್ಧ ಇದ್ದು ಅನ್ನೋಂಥ ಮಾತನ್ನು ಹೇಳಿ ನನ್ನ ಮೇಲೆ ಏನು ಒಚ್ಚಿ ಹಾಕಿದ್ದಾರೆ, ಆ ಒಚ್ಚಿಯನ್ನು ಹೊತ್ಕೊಂಡು ಶೀಘ್ರದಲ್ಲಿ ನಾನು ನಮ್ಮ ಅನೇಕ ದಿನ ಕಲ್ಯಾಣ ಕನ್ನಡದ ಅನೇಕ ಮುಖಂಡರು ಮಾತಾಡ್ತಾ ಇದ್ದಾರೆ, ಭಾರತೀಯ ಜನತಾ ಪಾರ್ಟಿ ಮುಖಂಡರು ಕೂಡ ಮಾತಾಡ್ತಾ ಇದ್ದಾರೆ. ನೀವು ಅವರೇ ತೀರ್ಮಾನ ತಗೋಬಿಡ್ರಿ, ನಮಗೂ ನೋವಾಗಿದೆ, ನಿಮ್ಮ ಜೊತೆಗೆ ನಾವಿದ್ದೇವೆ, ನಾವು ನೀವು ಕೂಡಿ ಇಲ್ಲೇ ಬಗೆಹರಿಸ್ಲಿಕ್ಕೆ ಸರಿಪಡ್ಲಿಕ್ಕೆ ಆಗ್ತದೆ, ಸರಿಪಡಿಸೋಣ, ಇಲ್ಲ ಹೋಗೋದು ಅನಿವಾರ್ಯದ ಅಂದ್ರೆ ನೀವು ಒಬ್ಬರೇ ಹೋಗ್ಬೇಡ್ರಿ, ನಾವು ನಿಮ್ಮ ಜೊತೆಗಿದ್ದೇವೆ ಅನ್ನುವಂಥ ಅನೇಕ ಅಭಿಮಾನಿಗಳು ಇವತ್ತು ನನ್ನ ಮೇಲೆ ಒತ್ತಡ ಹಾಕ್ತಾರೆ. ಹೀಗಾಗಿ ನಾನು ನಾಳೆ ರಾಮನವಮಿ, ಹೀಗಾಗಿ ನಾನು ಎರಡು ಮೂರು ದಿವಸದಲ್ಲಿ ಅಂದರೆ ಹತ್ತೊಂಬತ್ತು ತಾರೀಕು ಒಳಗಡೆ ರಾಜಕೀಯ ನಿರ್ಣ ನಿರ್ಮಾಣ ತಗೋಬೇಕು, ತೀರ್ಮಾನ ತಗೋಬೇಕಾಗ್ತದೆ. ಯಾವ ಪಕ್ಷದಲ್ಲಿ ನಾವು ಇರಬೇಕು, ಯಾವ ಪಕ್ಷ ನಮಗೆ ಈ ನಮ್ಮ ಕೊನೆಯ ರಾಜಕೀಯ ಅವಧಿಯಲ್ಲಿ ಮರ್ಯಾದೆ ಕೊಡ್ತಾರೆ, ನಮ್ಮ ಕಾರ್ಯಕರ್ತರ ವಿಶ್ವಾಸ ತಗೊಂಡು ಹೋಗ್ತಾರೆ, ಅವರಿಗೂ ಸ್ಥಾನಮಾನ ಕೊಡ್ತಾರೆ, ಅವೆಲ್ಲವನ್ನು ವಿಚಾರವನ್ನು ಮಾಡಿ ನಾನು ಇಡೀ ಕಲ್ಯಾಣ ಕರ್ನಾಟಕದ ಮುಖಂಡರ ಜೊತೆಗೆ ಸಮಾಲೋಚನೆ ಮಾಡಿ ಬರ್ತಕ್ಕಂಥ ಹತ್ತೊಂಬತ್ತನೇ ತಾರೀಕು ಒಳಗಡೆ ನಾ ಒಂದು ರಾಜಕೀಯ ತೀರ್ಮಾನ ತಿಳ್ಕೊತಾ ಇದ್ದೀನಿ. ಆ ತೀರ್ಮಾನ ತಗೊಂಡ ಮ್ಯಾಗ ನಿಮ್ಮ ಸುದ್ದಿ ಮಾಧ್ಯಮದ ಮಿತ್ರರಿಗೆ ಕರೆದು ಈ ಇವತ್ತು ಇದೇ ಯಾಕೆ ತೀರ್ಮಾನ ತಗೊಂಡೆ, ಈ ಪಾ ಈ ಇದೇ ಇದೇ ತೀರ್ಮಾನಕ್ಕೆ ನಾ ಯಾಕೆ ಬದ್ಧನಾದೆ ಅನ್ನೋದ್ರ ಬಗ್ಗೆ ಕೆಲವೊಂದು ವಿಷಯಗಳನ್ನು ಆ ಸಂದರ್ಭದಲ್ಲಿ ಪ್ರಸ್ತಾವ ಮಾಡ್ತೀನಿ.
ಈ ಬೆಳವಣಿಗೆ ನಂತರ ಬಿಜೆಪಿ ಮುಖಂಡರು ನಿಮ್ ಜೊತೆ ಏನಾದ್ರು ಮಾತುಕತೆ ನಡೆಸ್ಯಾರ ಸರ್?
ಬಿಜೆಪಿ ಲೀಡರ್ಸ್ ಏನಾದ್ರು ಮಾತಾಡಿದಾರೆ ಸರ್?
ಯಾರಿಲ್ಲ, ಒಬ್ಬರೇ ಯಡಿಯೂರಪ್ಪ ಅವ್ರು ಹೇಳ್ದಲ್ಲ, ಯಡಿಯೂರಪ್ಪಾಜಿ ಒಬ್ಬರೇ ನನಗೆ ಮಾತಾಡಿದ್ದು. ಅನ್ಯಾಯ ಆಗಿದೆ ಅವ್ರಲಿಂದ, ಅವರ ಅವ್ರ ಮಗಲಿಂದ. ಯಾಕೆ ಹೆಡ್ ಆಫ್ the department ಅವರು, ಅವ್ರಿಗೆ ನಿತಿನ್ ಗುತ್ತೇದಾರ್ ಅಂತ ಯಾವ ಕಾರಣ ತಗೋಬಾರ್ದು. ಯಾಕಂದ್ರೆ ರಾಜಕೀಯ ಸಂಬಂಧಗಳಿದ್ರೆ ನಾನು ಕ್ಷಮಿಸ್ತಿದ್ದೆ. ಅವನಿಗೆ ನನ್ನ ಸ್ವಂತ ಮಗ ಅಂತ ತಿಳ್ಕೊಂಡು ನನ್ನ ರಾಜಕೀಯ ಸರ್ವಸ್ವನೇ. ಯಾವ ರೀತಿ ತಾಯಿ ಗಾಂಧಾರಿ ದುರ್ಯೋಧನ ಕೆಟ್ಟನ ಅಂತ ಹೇಳಿದ್ರು ಕೂಡ ಪುತ್ರ ಯಾಮೋ ಅವನಿಗೆ ಶಕ್ತಿ ಕೊಡ್ಬೇಕನ್ನೋಂಥ ಉದ್ದೇಶದಿಂದ ಏನು ಆಕಿ ತನ್ನ ಕಣ್ಣು ದೃಷ್ಟಿಯನ್ನು ಅವನ ಮೇಲೆ ಬಿಟ್ಟು ವಜ್ರ ಶರೀರ ಮಾಡ್ತಾಳೆ. ನಮ್ಮ ತಮ್ಮನ ಕೆಲವು ನಡವಳಿಕೆಗಳು ಚೆನ್ನಾಗಿಲ್ಲ ಅಂದ್ರೂ ಕೂಡ ಸುಧಾರಿಸ್ತೇವೆ, ನಾವು ಇರ್ತೇವೆ, ಅವನಿಗೆ ಮಾರ್ಗದರ್ಶನ ಮಾಡ್ತೇವೆ ಅಂತ ತಿಳ್ಕೊಂಡು ಇಡೀ ನನ್ನ ರಾಜಕೀಯ ನನ್ನ ಆಫ್ಟರ್ ರಿಟೈರ್ಮೆಂಟ್ ನಿತಿನ್ ಗುತ್ತೇದಾರ್ ಅಂತ ಇಡೀ ತಾಲೂಕಿನಲ್ಲಿ ಹೇಳಿದ್ದು. ನೀವು ನೋಡಿದ್ರೆ ಈಗೂ ಬಹಿರಂಗ ಹೇಳಿದ್ದು. ಆದರೂ ಕೂಡ ಅವನ ಬಳಿ ಕೆಟ್ಟ ಬುದ್ಧಿ, ಅವನ ಬಳಿ ತಾಳ್ಮೆ ಇಲ್ಲ. ಇದು ನನ್ನ ಕೊನೆಯ ಎಲೆಕ್ಷನ್ ಇತ್ತು. ಈ ಕೊನೆಯ ಎಲೆಕ್ಷನ್ ಗೆಲ್ತಕ್ಕಂಥ ಅವಕಾಶ ಇತ್ತು. ಅದು ನನ್ನ ಎದುರು ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತು ನಮ್ಗೆ ಸೋಲಿಸಿದಲ್ಲದೆ ಪಕ್ಷ ಇವತ್ತು ಅವನಿಗೆ ಆರು ವರ್ಷ ಸಸ್ಪೆಂಡ್ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿಯಿಂದ ಆರು ವರ್ಷ ಸಸ್ಪೆಂಡ್ ಮಾಡಿದ್ದಾರೆ. ಈ ಪಾರ್ಟಿ ಸಸ್ಪೆಂಡ್ ಮಾಡಿದವರು ಈ ಪಾರ್ಟಿ ಡಿಸಿಪ್ಲಿನ್.
ನಿಮ್ಮ ಕುಟುಂಬದ ಮದುವೆ ಪಾರ್ಟಿ, ಬರ್ತ್ಡೇ ಪಾರ್ಟಿಗೆ ಸುಂದರವಾದ ಎಲ್ಲಾ ಸೌಲಭ್ಯವುಳ್ಳ ಸ್ಥಳ ವೀಕ್ಷಿಸುತ್ತಿದ್ದೀರಾ? ಹಾಗಾದ್ರೆ ಚಿಂತೆ ಬಿಡಿ, ಕಲಬುರಗಿಯ ಆಳಂದ್ ರಸ್ತೆಯ ಕ್ರಿಸ್ಟಲ್ ಫಾರ್ಮ್ಸ್ ಹೈವೇ ರೆಸಾರ್ಟ್ಗೆ ಒಮ್ಮೆ ಭೇಟಿ ನೀಡಿ. ಹೌದು, ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಸಭೆ ಸಮಾರಂಭ ನಡೆಸಲು seminar hall, birthday party, wedding reception, get together ಪಾರ್ಟಿಗಳು ಸೇರಿದಂತೆ ಎಲ್ಲ ಪಾರ್ಟಿಗಳು ಮಾಡಲು ವಿಶಾಲ ಹಾಗೂ ಎಲ್ಲಾ ಸೌಲಭ್ಯವುಳ್ಳ hitech hall, swimming pool, family restaurant, bar and restaurant, ಮಕ್ಕಳಿಗೆ ಆಟವಾಡಲು ಕಿಡ್ಸ್ ಗೇಮ್, ಸುಸಜ್ಜಿತ ಹಾಗೂ ಸುಂದರವಾದ ಸೂಟ್ ರೂಮ್, ವಿಭಿನ್ನ ಹಾಗೂ ಸ್ವಾದಭರಿತ ಕ್ಯಾಂಟಿನೇಟಲ್ ತಿಂಡಿಗಳು, ಜಾಗಿಂಗ್ ಟ್ರ್ಯಾಕ್, ಜಿಮ್ ಸೇರಿದಂತೆ ಎಲ್ಲಾ ಸೌಲಭ್ಯಗಳು ಕ್ರಿಸ್ಟಲ್ ಫಾರ್ಮ್ಸ್ ನಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Crystal Farms Highway Resort, ಕೆರೆ ಬೋಸ್ಕ ಹತ್ತಿರ, ಆಳಂದ್ ರಸ್ತೆ, ಕಲಬುರಗಿ. Phone number nine double four nine zero two nine triple five, seven four zero six two one double five double five.